ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಮಾಹಿತಿ ನೀಡ್ತೀನಿ, ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಹಿರಿಯರು ಹೇಳ್ತಾರೆ, ಜಗವೇ ನಾಟಕ ರಂಗ ಈ ಭಗವಂತಂದು, ನಾವೆಲ್ಲ ಅದರ ಪಾತ್ರಧಾರಿಗಳು ಅಂತ ನಾವು ಹಿರಿಯರೆಲ್ಲ ಹೇಳಿರೋದನ್ನ ನಾವು ಕೇಳಿದೀವಿ. ನೋಡಿ, ಈ ಜಗವೇ ಭಗವಂತ ನಾಟಕ ಅಂತಂದ, ನಾಟಕ ರಂಗ ಅಂತಂದ್ರೆ ನಾವೆಲ್ಲ ಪಾತ್ರಧಾರಿಗಳು ಅಂತಂದ್ಮೇಲೆ ನಮ್ಮ ಪಾತ್ರಗಳು ನಾವು ಕರೆಕ್ಟಾಗಿ ನಿಭಾಯಿಸ್ತಾ ಇದೀವಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಪೂರ್ತಿ ನೋಡಿ ಸ್ನೇಹಿತರೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೋಡಿ, ಯಾವ್ಯಾವ ಪಾತ್ರ ಜಗತ್ತಲ್ಲಿ ನಮ್ಗೆ ಭಗವಂತ ಕೊಟ್ಟಿದ್ದಾನೆ ಅಂತ ನಾವು ಮೊದಲು ತಿಳ್ಕೊಬೇಕು. ಯಾವ ವಯಸ್ಸಲ್ಲಿ ಯಾವ್ಯಾವ ಪಾತ್ರ ನಿಭಾಯಿಸ್ಬೇಕು ಅನ್ನೋದು ತುಂಬಾ ಸ್ಪಷ್ಟವಾಗಿ ನಮ್ಗೆ ಮಾಹಿತಿ ಇರ್ಬೇಕು. ನಮ್ಗೆ ಏನ್ ಮಾಡ್ತಿದೀವಿ, ಈ ವೇಗವಾಗಿ ನಡೀತಾ ಇರೋ ಜಗತ್ತಲ್ಲಿ ಬೇರೆ ಹೊರಗಡೆ ಜಗತ್ನೆಲ್ಲ ನೋಡೋದು, ಅದಕ್ಕೆ ವಿರುದ್ಧವಾಗಿ ನಾವು ಸಹ ನಮ್ಮ ಬುದ್ಧಿಶಕ್ತಿ ಮೀರಿ, ನಮ್ಮ ದುಡಿಮೆ ಮೀರಿ ಅದನ್ನೆಲ್ಲ ಮಾಡ್ತಾ ಇದೀವಿ. ನೋಡೋದ ಈಗ ಅದು ಯಾವ ರೀತಿ ಅಂತೇಳಿ. ನೋಡಿ, ಮಗು ಅದು ಓದೋ ವಯಸ್ಸು, ಅದು ಆನೆಸ್ಟ್ ಆಗಿ ಓದೋ ಅಂತ ಪಾತ್ರ ಅದ್ರದ್ದು, ಅದು ಓದ್ತಾ ಇರಬೇಕು. ನಂತರ ಏನು ಬೆಳೆಯುವಂತ ಹುಡುಗರು ನಂತರ ಕೆಲ್ಸಕ್ಕೆ ಹೋಗ್ತಾರೆ. ಕೆಲ್ಸಕ್ಕೆ ಹೋಗೋದನ್ನ ಕರೆಕ್ಟಾಗಿ ಕೆಲ್ಸಕ್ಕೆ ಹೋಗ್ಬೇಕು, ಬರ್ಬೇಕು ಮನೆಗೆ, ಅಲ್ವಾ? ನೆಕ್ಸ್ಟು ಮದುವೆ. ಮದುವೆ ಆದಂತ ಸಂದರ್ಭದಲ್ಲಿ ಮದುವೆ ಪಾತ್ರ ಏನು, ಹೆಣ್ಣು ಹೆಂಡತಿ ಪಾತ್ರ ಏನ್ ಕೊಟ್ಟಿದ್ದಾನೆ ಅದನ್ನ ಆನೆಸ್ಟಾಗಿ ಕೆಲಸ ಅದ್ರ ಕೆಲಸ ಮಾಡ್ಬೇಕು ಅವರು. ಗಂಡು ಹೆಂಡತಿಗೆ ಏನೆಲ್ಲ ಸೌಕರ್ಯ ಮಾಡ್ಬೇಕು, ಮನೆ ಕುಟುಂಬಕ್ಕೆಲ್ಲ ಏನ್ ಮಾಡ್ಬೇಕು, ಆ ಪಾತ್ರ ಅವ್ನ್ ಮಾಡ್ಬೇಕು. ಇನ್ನ ಹಿರಿಯರು ಅತ್ತೆ ಮಾವನ್ ಪಾಲ್ಟು ಅಥವಾ ಅಪ್ಪ ಅಮ್ಮನ್ ಪಾಲ್ಟ್ ಬರ್ತದೆ ಅನ್ಕೊಳ್ಳೋದ. ಅವ್ರು ಆನೆಸ್ಟ್ ಆಗಿ ಸತ್ಯವಾಗಿ ಸೊಸೆಗೆ ಏನ್ ಪಾತ್ರ ಮಾಡ್ಬೇಕು, ಅತ್ತೆಗೆ ಏನು ಅಳಿಯನ್ಗೆ ಏನ್ ಪಾತ್ರ ಮಾಡ್ಬೇಕು, ಮಗಳಿಗೆ ಏನ್ ಪಾತ್ರ ಮಾಡ್ಬೇಕು, ಮಗನ್ಗೆ ಏನ್ ಪಾತ್ರ ಮಾಡ್ಬೇಕು, ಅದನ್ನ ಆನೆಸ್ಟ್ ಆಗಿ ಮಾಡ್ಬೇಕು. ನಂತರ ವಯೋವೃದ್ಧರಾಗ್ತೀವಿ. ವಯೋವೃದ್ಧರಾದಾಗ ಮೊಮ್ಮಕ್ಳಿಗೆ ಏನ್ ಪಾತ್ರ, ಮತ್ತೆ ಮಕ್ಳಿಗೆ ಏನ್ ಪಾತ್ರ, ಕುಟುಂಬದವ್ರಿಗೆಲ್ಲ ಏನ್ ಪಾತ್ರ ಮಾಡ್ಬೇಕು ಅದನ್ನ ಮಾಡ್ಬೇಕು. ನೋಡಿ, ಈ ಪಾತ್ರಗಳು ಏನು ಅಂತಂದ್ರೆ ನಾವು ಸತ್ಯವಾಗಿ ಪ್ರಾಮಾಣಿಕವಾಗಿ ಮಾಡ್ಬೇಕು ಅಲ್ವಾ? ನೋಡಿ, ಓದೋ ವಯಸ್ಸಿನ ಹುಡುಗರು ಓದೋದನ್ನ ಬಿಟ್ಟು ಮಿಕ್ಕಿದೆಲ್ಲ ಮಾಡ್ತಾ ಇದ್ದಾರೆ ಅಲ್ವಾ? ಪ್ರಕೃತಿ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ. ಇದೇ ಏನೋ ಧರ್ಮದ ವಿರುದ್ಧವಾದ ಚಟುವಟಿಕೆ ಅಂತ ಹೇಳೋದು. ನೀವು ಯಾವಾಗ ಅಧರ್ಮದ ವಿರುದ್ಧವಾಗಿ ನೀವು ನಿಮ್ಮ ಚಟುವಟಿಕೆಗಳನ್ನ ಇಟ್ಕೊಂತೀರಾ, ಅಲ್ಲಿ ನೀವು ದುರಂತಕ್ಕೆ ಈಡಾಗ್ತಾ ಇದ್ದೀರಾ. ನಿಮ್ಮ ಮನಸ್ಸಿನಲ್ಲಿ ದುಃಖ ಶಾಶ್ವತವಾಗಿ ನೆಲೆ ನಿಲ್ಲುತ್ತೆ. ನೀವು ತುಂಬಾ ದುಃಖ ಅನುಭವಿಸ್ತೀರಾ, ನೋವು ಅನುಭವಿಸ್ತೀರಾ. ಓದೋ ವಯಸ್ಸಲ್ಲಿ ನೋಡಿ, 15, 12, 13, 14 ವಯಸ್ಸಲ್ಲಿ 25 ವಯಸ್ಸು ಹುಡುಗರು ಏನ್ ಮಾಡ್ತಾರೆ, ಪ್ರೀತಿ ಪ್ರೇಮ ಬೇರೆ ಬೇರೆ ಎಲ್ಲ ಏನೇನೆಲ್ಲ ಮಾಡ್ತಾರೆ ನೋಡಿ, ಅದನ್ನೆಲ್ಲ ಮಾಡಕ್ ಹೋಗ್ತಾ ಇದಾರೆ. ಈ 25 ವಯಸ್ಸು ಹುಡುಗರು, 40 ವಯಸ್ಸು 50 ವಯಸ್ಸು ಹುಡುಗರು ವಯಸ್ಸಾದಂತವ್ರು ಏನೆಲ್ಲ ಮಾಡ್ತಾರೆ ಅದ್ರ ಅವ್ರು ಮಾಡ್ತಾ ಇದ್ದಾರೆ, ಸರಿನಾ? ನೋಡಿ, ಈ 50 ವಯಸ್ಸವ್ರು ಏನ್ ಮಾಡ್ತಾವ್ರೆ ಅಂತಂದ್ರೆ, ಈ 16 ವಯಸ್ಸು 17 ವಯಸ್ಸು ಹುಡುಗರೆಲ್ಲ ಏನ್ ಮಾಡ್ತಾರೆ ಅದನ್ನ ಮಾಡ್ತಾವ್ರೆ. ನೋಡಿ, ಪ್ರಕೃತಿಗೆ ವಿರುದ್ಧವಾಗಿ ಎಲ್ಲ ಪಾಲ್ಟ್ಗಳು ಮಾಡ್ತಾ ಇದ್ದೀರಾ. ಯಾವಾಗ ಇದನ್ನೆಲ್ಲ ನೀವು ಮಾಡಕ್ ಹೋಗ್ತೀರಾ, ಅವಾಗ ನೀವು ನಿಮ್ಮನ್ನ ನೀವು ದುರಂತಕ್ಕೆ ನೀವು ತಿಳ್ಕೊಂಡ್ರಿ ಅಂತಾನೆ ಅರ್ಥ ಅಲ್ವಾ? ನೋಡಿ, 25 ವಯಸ್ಸು ಅಂತಂದ್ರೆ ಏನು, ದುಡಿಯೋ ವಯಸ್ಸು. ಅವಾಗ ಏನ್ ಮಾಡ್ಬೇಕು, ದುಡ್ದು ಏನು ಹೆಂಡತಿ ಮಕ್ಳಿಗೆ ತಂದೆ ಕುಟುಂಬಕ್ಕೆ ಸಾಕ್ಬೇಕು. ಅದನ್ನ ಮಾಡ್ದಿರಾ ಜೂಜಾಡೋದು, ಕುಡಿಯೋದು, ಅತಿ ಹೆಚ್ಚು ಸಾಲ ಮಾಡೋದು, ಜೀವನನ ನರಕ ಮಾಡ್ಕೊಳ್ಳೋದು, ಬದುಕೇ ಸರಿ ಇಲ್ಲ, ಮದುವೆನೇ ಆಗ್ಬಾರ್ದಾಗಿತ್ತು ಅಂತ ಹೆಣ್ಮಕ್ಳು ಹೇಳ್ತಾರೆ, ಈತ ಗಂಡು ಮಕ್ಳು ಹೇಳ್ತಾರೆ. ನೋಡಿ, ವಯೋವೃದ್ಧರು ಕಾಲದಲ್ಲಿ ಏನ್ ಮಾಡ್ಬೇಕು, ರಿಟೈರ್ಡ್ ಆಗಿರ್ತದೆ, ಮಕ್ಳನ್ನ ಬೆಳೆಸೋದು, ಮೊಮ್ಮಕ್ಳನ್ನ ಬೆಳೆಸೋದು, ಗುಡಿ ಗುಂಡಾರಗೊಳಿಸೋದು, ನೆಂಟರುಗಳ ಮನೆಲ್ಲ ಓಡಾಡೋದು, ಅದೆಲ್ಲ ಮಾಡ್ಬೇಕು. ಅದನ್ನ ಮಾಡಲ್ಲ. ಈ ಪ್ರಾಯದ ಹುಡುಗರು ಏನ್ ಮಾಡ್ತಾರೆ, ಅದನ್ನ ಮಾಡ್ತಾರೆ. ಇವ್ರು ಅವಾಗ ಶೋಕಿ ಶುರು ಮಾಡಿರ್ತಾರೆ ಕೆಲವರು. ಅವಾಗೆಲ್ಲ ಡ್ರೆಸ್ಗಳು ಹಾಕೊಳ್ಳೋದು, ಕಾರ್ಗಳು ತಗೊಳ್ಳೋದು, ಸಾಲಗಳು ಮಾಡ್ಬಿಟ್ಟು ಮೊಬೈಲ್ಗಳು ತಗೊಂಡು ಅದ್ರಲ್ಲೆಲ್ಲ ಈ ಚೇಷ್ಟೆ ಕೆಲಸ ಮಾಡೋದೆಲ್ಲ ಅವ್ರು ಮಾಡ್ತಾವ್ರೆ. ನೋಡಿ, ಈ 16-17 ವಯಸ್ಸು ಹುಡುಗರು ಪ್ರೀತಿ ಪ್ರೇಮ ಮಾಡ್ಕೊಂಡ್ ಕೂತವ್ರೆ. 25 ವಯಸ್ಸು 30 ವಯಸ್ಸಲ್ಲಿ ಏನ್ ಮಾಡ್ತಾರೆ, ಆ ವಯಸ್ಸಲ್ಲಿ ಇವ SLC ಹುಡುಗರು, PUC ಹುಡುಗರು, ಡಿಗ್ರಿ ಹುಡುಗರು ಮಾಡ್ತಾವ್ರೆ. ನೋಡಿ, ಪ್ರಕೃತಿ ವಿರುದ್ಧ ಅಲ್ವಾ? ನಿಮ್ಮ ಮನ್ಸೆಲ್ಲ ಬೇರೆ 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 ಚಟುವಟಿಕೆಗೆ ಹೋಗ್ಬಿಟ್ರೆ ಏಕಾಗ್ರತೆ ಎಲ್ಲಿ ಬರ್ತದೆ ಓದೋದಕ್ಕೆ? ಇದು ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೋಡಿ, ಕರ್ಮ ಸಿದ್ಧಾಂತ ಅಂತ ಒಂದಿದೆ, ಅದ್ರ ಬಗ್ಗೆ ನಾನೇನು ಮಾತಾಡಿದ್ರೆ ಯಾರು ಸಹ ನೀವು ಬೆಳಗ್ಗೆ ಎದ್ದು ಕೆಲಸನೂ ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ. ಅಷ್ಟು ಕರಾವಲಾಗಿದೆ ಅದು, ಏನು ಅಷ್ಟು ದುಃಖಕರವಾಗಿದೆ, ಅಷ್ಟು ಸತ್ಯವಾಗಿದೆ, ನೀವ್ ಯಾರು ಒಪ್ಪೋದಕ್ಕೆ ಆಗಲ್ಲ, ಅಷ್ಟು ಕಠೋರವಾಗಿದೆ. ಅಂದ್ರೆ ನೀವು ಮಾಡುವಂತ ಕರ್ಮ ಪಾಪ ಪುಣ್ಯಗಳು ನಿಮ್ಮೊಳಗೆ ಸೇವ್ ಆಗ್ತಾ ಇದೆ. ಅಂದ್ರೆ ನಿಮ್ಮೊಳಗೆ ಬರ್ಕೊಂಡ್ ಬರ್ಕೊಂಡ್ ಇಟ್ಕೊಂಡಿದ್ದಾನೆ ಭಗವಂತ. ಅದ್ ಯಾವ ರೀತಿ ಅಂತ ನಾನು ಹೇಳಕ್ ಬರೋದಿಲ್ಲ. ನೋಡೋದ ಮುಂದಿನ ದಿನಗಳಲ್ಲಿ ನನ್ಗೆ ಅಷ್ಟೊಂದು ಧೈರ್ಯ ಬಂದು ನಿಮ್ಗೆಲ್ಲ ಹೇಳ್ಬೋದು, ಏನಾರ ಆಗೋಗ್ಲಿ ಹೇಳೋದ ಅಂತ ಅನ್ಸಿದ್ರೆ ಹೇಳ್ಬಿಡ್ತೀನಿ ಖಂಡಿತ. ಏನು ನೋಡಕ್ ಆಗ್ದಿರ ಇಲ್ಲಿ ಹೇಳ್ಬಿಡ್ತೀನಿ ಅಂತ ಅಂದಾಗ ನಾನು ಖಂಡಿತ ಹೇಳ್ಬಿಡ್ತೀನಿ. ನೀವು ತಗೊಂಡ್ರೆ ತಗೊಳ್ರಿ, ಬಿಟ್ರೆ ಬಿಡ್ರಿ. ನೋಡಿ, ಈಗ ಇನ್ನೊಂದು ಹೇಳ್ತೀನಿ. ಈಗ ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಂತ ಅನ್ಕೊಳ್ಳೋದ, ನಮ್ಗೆ ಭಗವಂತ ಒಂದ್ ಕೆಲಸ ನಿಗದಿ ಮಾಡಿರ್ತಾನೆ. ಚಪ್ಪಲಿ ಹೊಲಿಯೋನ್ ಆಗಿರ್ಬೋದು, ಅಥವಾ ಚೇಂಬರ್ ಕ್ಲೀನ್ ಮಾಡಾಗಿರ್ಬೋದು, ಅಥವಾ ದೊಡ್ಡ ಸಾಫ್ಟ್ವೇರ್ ಕಂಪ್ನಿ ಆಗಿರ್ಬೋದು, ಟೀಚರ್ ಆಗಿರ್ಬೋದು, ಅಥವಾ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ವ್ಯಾಪಾರಸ್ಥ ಆಗಿರ್ಬೋದು, ಏನ್ ಬೇಕಾದ್ರೆ ಆಗ್ಬೋದು. ಅಲ್ಲಿ ನೋಡಿ, ನೀವು ದಗಾಲ್ಬಾಜಿ ಕೆಲಸ, ಮೋಸದ ಕೆಲಸ, ಅನ್ಯಾಯದ ಕೆಲಸ ಮಾಡಬಾರ್ದು. ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕೆ, ನಿಮ್ಮ ಮನೆಗಳು ಕಟ್ಕೊಳ್ಳೋಕೆ, ನಿಮ್ಮ ಹೆಂಡತಿ ಮಕ್ಕಳನ್ನ ಆರೋಗ್ಯವಾಗಿ ಇಡೋದಕ್ಕೆ ನೀವೇನಾರ ಒಳ್ಳೆ ಊಟದ ಹೋಟ್ಲಿಕ್ಕಿದ್ದೀರಾ ಅಂತಂದ್ರೆ ಆ ಹೋಟ್ಲಲ್ಲಿ ಆರೋಗ್ಯಕರವಾದ ಊಟ ಹಾಕಿ. ನೀವು ದುಡ್ಡು ಎಷ್ಟನ ಇಸ್ಕೊಳ್ಳಿ, 1000 ರೂಪಾಯಿ ಇಸ್ಕೊಳ್ಳಿ, 2000 ರೂಪಾಯಿ ಇಸ್ಕೊಂಡ್ರೆ ಅದ್ ನಿಮಗ್ ಬಿಟ್ಟಿದ್ದು. ಆರೋಗ್ಯಕರವಾಗಿರೋ ಊಟ ಹಾಕ್ಬೇಕು. ಆ ಊಟ ತಿಂದ್ರೆ ಅವರು ಆರೋಗ್ಯವಾಗಿರ್ಬೇಕು. ನೋಡಿ, ನೀವ್ ಯಾವ್ದಾನ ಒಂದ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳೋದ, ಯಾವ್ದಾನ ಒಂದ್ ಪ್ರಾಡಕ್ಟ್ ಮಾರ್ತಾ ಇದ್ದೀರಾ, ಆ ಪ್ರಾಡಕ್ಟ್ ನೀವು ತಗೊಂತ ಇರೋ ದುಡ್ಡಿಗೆ ಅವ್ರಿಗೆ ಯಾವುದೇ ಹಾನಿ ಆಗ್ಬಾರ್ದು, ಅದರಿಂದ ಯಾರ ಹತ್ಯೆ ಆಗ್ಬಾರ್ದು, ಯಾರ ಮನಸ್ಸು ಭಾರ ಆಗ್ಬಾರ್ದು, ಅಥವಾ ಅವ್ರ ಗೊಂದಲಗಳಾಗ್ಬಾರ್ದು. ಅಥವಾ ನೀವ್ ಯಾವ್ದಾನ ಫೈನಾನ್ಸರ್ ಆಗಿದ್ದೀರಾ, ಏನು ಸರ್ಕಾರದ ರೂಲ್ಸ್ ಪ್ರಕಾರ ಎಷ್ಟೆಷ್ಟು ನಿಗದಿ ಇದೆ ಬಡ್ಡಿ ತರ ಅಷ್ಟೇ ತಗೊಂಡ್ಬೇಕು ನೀವು. ಅವ್ರ ಮನೆ ಹಾಳು ಮಾಡಿ ನೀವೇನಾದ್ರು ಹೆಚ್ಚಾಗಿ ಬಡ್ಡಿ ತಗೊಂತಿದ್ದೀರಾ ಅಂದ್ರೆ ಅದೆಲ್ಲ ನಿಮ್ಮ ಕರ್ಮಕ್ಕೆ ಲೆಕ್ಕ ಆಗ್ತಾ ಇರ್ತದೆ. ನೀವು ಇವಾಗ ತಾತ್ಕಾಲಿಕವಾಗಿ ಚೆನ್ನಾಗಿರ್ಬೋದು, ಮುಂದಕ್ಕೆ ನೀವು ನಿಮ್ ಕುಟುಂಬ ನೀವು ಎಲ್ಲಾರನ್ನು ಭಗವಂತನ ಲೆಕ್ಕದಲ್ಲಿ ಅವನ್ ಎಲ್ಲೆಲ್ಲಿ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ಬಿಡ್ತಾನೆ. ನೋಡಿ, ಇದೆಲ್ಲ ಲೆಕ್ಕಕ್ಕೆ ಸೇರ್ತದೆ. ನೋಡಿ, ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಬದುಕ್ಬೇಕು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನೀವು ಪ್ರಾಯದಲ್ಲಿ ಅನೇಕ ಚಟುವಟಿಕೆಗಳು ಮಾಡೋದೆಲ್ಲ ಇದೆಲ್ಲ ಮಾಡಿ ಇಟ್ಕೊಂಡಿದ್ರೆ ನಿಮ್ಗೂ ಅಂತವ್ರೆ ಸಿಗೋದು.
ನೀವ್ ಅದು ಮಾಡಿದ್ರೆ ನಿಮ್ಗೂ ಅಂತವ್ರೆ ಸಿಗೋದು. ನೀವು ಒಳ್ಳೆ ರೀತಿನಲ್ಲಿರಿ, ಒಳ್ಳೆಯವ್ರು ಸಿಗ್ತಾರೆ ಅಲ್ವಾ? ಸುಳ್ಳು ಹೇಳ್ಬಾರ್ದು, ಮೋಸ ಮಾಡ್ಬಾರ್ದು, ವಂಚನೆ ಮಾಡ್ಬಾರ್ದು ಯಾರಿಗೂ. ಪ್ರಾಮಾಣಿಕವಾಗಿ ಹೆಂಗಿದ್ದೀರಾ ಹಂಗೆ ಸತ್ಯವಾಗಿ ಬದುಕಿ. ಬದುಕ್ತಾಗ ಮಾತ್ರ ಭಗವಂತನು ಮೆಚ್ತಾನೆ, ನಿಮ್ಮೊಳಗ್ ನೀವು ಆತ್ಮ ತೃಪ್ತಿಯಿಂದ ಇರ್ತೀರಾ. ನೋಡಿ, ಇದೇ ಈ ಭಗವಂತ ಅನ್ನೋ ಈ ನಾಟಕ ರಂಗದಲ್ಲಿ ಅವ್ನು ನೀಡಿರೋ ಪಾತ್ರಗಳನ್ನ ನೀವು ಯಾರು ಪ್ರಾಮಾಣಿಕವಾಗಿ ಸತ್ಯವಾಗಿ ಪಾಲಿಸ್ತಾರೆ, ಆ ಭಗವಂತನ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ತದೆ. ಅವಾಗ ನೀವು ಏನೇ ಇವತ್ ನೀವು ಕಷ್ಟದಲ್ಲಿ ಇರ್ಬೋದು, ಆದ್ರೆ ನೀವು ಎಷ್ಟು ಪ್ರಾಮಾಣಿಕವಾಗಿ ಇರ್ತೀರಾ, ಅವನೆಷ್ಟೇ ಕಷ್ಟ ಕೊಟ್ಟರು ಪ್ರಾಮಾಣಿಕವಾಗಿ ಇರ್ತೀರಾ, ಮುಂದೆ ಒಳ್ಳೆ ಸುಖ ಅನುಭವಿಸ್ತೀರಾ ಅಂತ ಅರ್ಥ. ಅಯ್ಯೋ ನಾನು ಯಾರಿಗೂ ಅನ್ಯಾಯ ಮಾಡ್ತಿಲ್ಲ, ಮೋಸ ಮಾಡ್ತಿಲ್ಲ, ವಂಚನೆ ಮಾಡ್ತಿಲ್ಲ, ಆದ್ರೂ ಭಗವಂತ ನನ್ ಕಷ್ಟ ಕೊಡ್ತಾವನೆ ಅಂತಂದ್ರೆ ನೋಡಿ, ಮುಂದೆ ನಿಮ್ಗೆ ತುಂಬಾ ಚೆನ್ನಾಗಿ ಇಕ್ಕಿರ್ತಾನೆ ಭಗವಂತ ನಿಮ್ಗೆ ಅಂತ. ನೋಡ್ರಿ, ನೀವ್ ಹೇಳ್ಬೋದು, ಅನೇಕ ಜನರು ನಾನು ಸಿಕ್ತವ್ರೆಲ್ಲ ಹೇಳ್ತಾರೆ, ಸುಮ್ನಿರಣ, ಈ ಕಾಲದಲ್ಲಿ ಎಲ್ಲರಿಗೂ ಮೋಸ ಮಾಡ್ಬೇಕು, ಅನ್ಯಾಯ ಮಾಡ್ಬೇಕು, ಹೆಂಗಾನ ಮಾಡಿ ದುಡ್ಡು ಮಾಡ್ಬೇಕು, ಎಲ್ಲಾರು ಚೆನ್ನಾಗಿಲ್ವಾ ಅಂತಾರೆ. ನೋಡಿ, ಈಗ ತಾತ್ಕಾಲಿಕವಾಗಿ ಚೆನ್ನಾಗಿರ್ಬೋದು, ನಾಳೆ ದಿವಸ ಒಂದ್ ಸ್ವಲ್ಪ 40 ವರ್ಷ 50 ವರ್ಷ ಆದ್ಮೇಲೆ ಸ್ವಂತ ಮಕ್ಕಳೇ ಅವ್ರನ್ನ ದೂರ ತಳ್ತಾರೆ. ದೇಹದಲ್ಲೆಲ್ಲ ಶಕ್ತಿ ಇರೋರ್ಗು ಜೋಬಲ್ಲಿ ದುಡ್ಡಿರೋರ್ಗೆ ಮರ್ಯಾದೆ ಇಲ್ಲಿ. ಅನಾರೋಗ್ಯ ತುತ್ತಾದ್ರೆ ಮಕ್ಕಳೆಲ್ಲ ಬಿಟ್ಬಿಟ್ಟು ಎಷ್ಟೊಂದ್ ಜನ ಹೋಗಿರೋರು ನಾವು ನೋಡಿಲ್ವಾ? ನೋಡಿ, ನೀವು ಯಾವಾಗ ಹುಟ್ಟಿದೀರಾ ಅಂತಂದ್ಮೇಲೆ ಸಾಯೋವರೆಗೂ ನೀವು ಪ್ರಾಮಾಣಿಕವಾಗಿ ಬದುಕಿ, ಅದು ನಿಜವಾದ ಬದುಕು ಅಂತಂದ್ರೆ. ನೋಡಿ, ನಾನು ಇನ್ನೊಂದು ತುಂಬಾ ಸಲ ಹೇಳ್ತಾ ಇರ್ತೀನಿ, ಈ ಭಾರತ ದೇಶದಲ್ಲಿ ನಾವು ಹುಟ್ಟಿದೀವಿ ಅಂತಂದ್ಮೇಲೆ ಈ ಭಾರತ ದೇಶದ ಬಗ್ಗೆ ತಿಳ್ಕೊಬೇಕು. ಭಾರತ ದೇಶ ಹೆಂಗ್ ನಡೀತಾ ಇದೆ ಅಂದ್ರೆ, ಯಾವುದೇ ದೇವ್ರುಗಳ ಮೇಲೆ ಅಥವಾ ಯಾವುದೇ ಧರ್ಮಗಳ ಮೇಲೆ ಅಥವಾ ಯಾವುದೇ ಸಿದ್ಧಾಂತದ ಮೇಲೆ ನಡೀತಾ ಇಲ್ಲ. ಈ ಭಾರತ ದೇಶ ನಡೀತಾ ಇರೋದು ಭಾರತ ಸಂವಿಧಾನದ ಮೇಲೆ. ಫಸ್ಟ್ ನೀವು ಭಾರತ ಸಂವಿಧಾನ ಪುಸ್ತಕನ ಅಧ್ಯಯನ ಮಾಡಿ. ನಿಮ್ಗೆ ಓದಕ್ ಬರ್ಲಿಲ್ಲ ಅಂದ್ರೆ ನಿಮ್ ಮನೆ ಮಕ್ಳಿದಾರೆ, ಆ ಮಕ್ಳು ಕೆಲ ಓದಿಸಿ ಅಧ್ಯಯನ ಮಾಡಿ, ಹೆಂಗಾನ ಮಾಡಿ ಸ್ವಲ್ಪ ಓದ್ಕೊಂಬಿಡಿ ಅದನ್ನ. ಅದು ಓದಿದ್ಮೇಲೆ ನಮ್ಮ ಇದು ಯಾವ ಧರ್ಮದವನಾಗಿರ್ಲಿ, ನಿಮ್ಮ ಧರ್ಮದಲ್ಲಿ ಒಂದು ಬುಕ್ ಇರ್ತದೆ, ಯಾವ್ದಾನ ಒಂದು ಧರ್ಮದ ಬುಕ್, ಗ್ರಂಥ. ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಯಾವ್ದಾನ ಒಂದು ಗ್ರಂಥ ನಮ್ಮ ಮೊದಲನೇ ಬರೋದು ಅಂತಂದ್ರೆ ಭಗವದ್ಗೀತೆ. ನೋಡಿ, ಆ ಭಗವದ್ಗೀತೆನ ಪೂರ್ತಿ ಓದ್ಬಿಡಿ. ಅದಾದ್ಮೇಲೆ ಬೇರೆ ಬೇರೆ ಧರ್ಮಗಳ ಬಗ್ಗೆ ಬೇರೆ ಬೇರೆ ಪುಸ್ತಕಗಳು ಅದೆಲ್ಲ ಅಧ್ಯಯನ ಮಾಡಿದಾಗ ನಿಮ್ಗೆ ಆ ವಿಚಾರ ತಿಳಿತಾ ಹೋಗ್ತದೆ. ನೋಡಿ, ಏನ್ ಭಗವದ್ಗೀತೆ ಅನ್ನೋ ಪುಸ್ತಕ ಇದೆ, ಆ ಪುಸ್ತಕ ಏನ್ ಹೇಳ್ತದೆ ಅಂತಂದ್ರೆ, ಒಬ್ಬ ಮನುಷ್ಯ ಹುಟ್ಟಿದಾಗಿಂದ ಸಾಯೋವರೆಗೂ ಒಂದು ಏನು ಸೈಕಿಯಾಟ್ರಿಸ್ಟ್ ಇದ್ದಂಗೆ ನಮ್ ಜೊತೆ ಆ ಬುಕ್ ಇದ್ದಂಗೆ. ಅಂದ್ರೆ ಕೃಷ್ಣನ ಸಂದೇಶಗಳು ಅದ್ರಲ್ಲಿದೆ. ಯಾವಾಗೆಲ್ಲ ಕೆಳಗ್ ಬಿದ್ದಾಗ ಏನಾಗುತ್ತೆ, ಯಾವಾಗೆಲ್ಲ ಮೇಲೆದ್ದಾಗ ಏನಾಗುತ್ತೆ, ಅಹಂಕಾರ ಅಂದ್ರೆ ಏನು, ಕೋಪ ಅಂದ್ರೆ ಏನು, ದುರಾಸೆ ಅಂದ್ರೆ ಏನು, ಸಂಸಾರ ಅಂದ್ರೆ ಏನು, ಪ್ರತಿಯೊಂದು ಅವನು ಹೇಳ್ಬಿಟ್ಟು ಇಟ್ಬಿಟ್ಟಿದ್ದಾರೆ ನಮ್ಮ ಹಿರಿಯರುಗಳು, ಋಷಿ ಮುನಿಗಳು. ಅದನ್ನೆಲ್ಲ ನಾವು ಅಧ್ಯಯನ ಮಾಡ್ಬೇಕು. ನಾವು ಬೊಟ್ಟಿಟ್ಕೊಂಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಗಂಧಕಡ್ಡಿ ಹಚ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ವಾರ ಮಾಡ್ಬಿಟ್ಟು ಮಡಿ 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 ಮಾಡ್ಬಿಟ್ರೆ ನಾವ್ ಯಾರು ಹಿಂದೂಗಳಾಗಲ್ಲ. ನೋಡಿ, ನೀವು ಕನಿಷ್ಠ ಪಕ್ಷ ಅಂದ್ರೂನು ಒಂದ್ 4 ವೇದ ಇದೆ, ಆಮೇಲೆ ಪುರಾಣಗಳಿದೆ, ಭಗವದ್ಗೀತೆ ಇದೆ, ಆಮೇಲೆ ಶಿವಸ್ತೋತ್ರಗಳಿದೆ, ಗಾಯತ್ರಿ ಮಂತ್ರ, ಅನೇಕ ಇಂಥವೆಲ್ಲ ಧರ್ಮ ಗ್ರಂಥಗಳು ಓದಿರ್ಬೇಕು. ಓದಿಲ್ಲ ಅಂದ್ರೆ ಕನಿಷ್ಠ ಪಕ್ಷ ಅದನ್ನ ನೋಡಿರ್ಬೇಕು. ಯಾರ ಮನೆಯಲ್ಲಾನ ಭಗವದ್ಗೀತೆ ಇದೆ ಇವತ್ತಿನ ದಿನ ನಮ್ಮ ಹಿಂದೂಗಳ ಮನೆಯಲ್ಲಿ ನೀವೇ ಹೇಳಿ. ಮತ್ತೆ ಎಲ್ಲಿಂದ ನಿಮ್ಗೆ ಗೊತ್ತಾಗುತ್ತೆ?
ಅಲ್ವಾ? ಇದನ್ನೆಲ್ಲ ನಾವು ಅಧ್ಯಯನ ಮಾಡಿದಾಗೇನೆ ನಮ್ಮ ನೆಕ್ಸ್ಟ್ ಪೀಳಿಗೆಗೆ ನಾವು ಒಳ್ಳೆ ಮಾರ್ಗದರ್ಶನ ನೀಡಕ್ ಸಾಧ್ಯ. ಅವರು ಈ ಭಾರತ ದೇಶದಲ್ಲಿ ಒಳ್ಳೆ ಆರೋಗ್ಯಕರವಾದ ಮಕ್ಕಳು ಬೆಳೆಯಕ್ ಸಾಧ್ಯ. ಇವತ್ತಿನ ಮಕ್ಕಳಲ್ಲಿ ಯಾಕೆ ನಿಮ್ಮ ಮಾತು ಹೇಳೋ ಮಾತು ಕೇಳ್ತಿಲ್ಲ ಅಂದ್ರೆ, ನೀವೇನು ಹೇಳೇ ಕೊಟ್ಟಿಲ್ವಲ್ಲ ಹೆಂಗ್ ಬದುಕ್ಬೇಕು ಹೆಂಗ್ ಬಾಳ್ಬೇಕು ಅಂತ. ಹುಡ್ಸೋದ್ರಿ ಬಿಟ್ಬಿಟ್ರಿ, ಅವ್ರ ಹೆಂಗ್ ಬೇಕೋ ಹಂಗ್ ಬೆಳ್ಕಂತವ್ರೆ. ಆಸೆನ್ ಮಾತ್ರ ತಾನೇ ನೀವು ಊಟ ಹಾಕಿದ್ದು, ಆಸೆ ತಾನೇ ಅವ್ರು ಬೆಳೆಸಿದ್ದು. ಅವ್ರು ಕೇಳ್ತಾರೋ ಬಿಡ್ತಾರೋ ಒಳ್ಳೆ ಬಟ್ಟೆ, ಮೊಬೈಲು, ಗಾಡಿ ಎಲ್ಲ ಕೊಟ್ಬಿಟ್ರಿ ಅಲ್ವಾ? ಮತ್ತೆ ಅವ್ರ ಮಾನವೀಯ ಮೌಲ್ಯಗಳನ್ನೇ ಕಲಿಸ್ತಿಲ್ವಲ್ಲ. ನೋಡಿ, ನಮ್ ಸಾಧು ಸಂತರು ಏನ್ ಹೇಳ್ತಾರೆ, ನೀವ್ ಯಾವುದೇ ಎಷ್ಟೇ ಡಿಗ್ರಿ ತಗೊಂಡಿರಿ, ಎಷ್ಟೇ ಏನು ವಿದ್ಯೆ ಕಲ್ತಿರಿ, ಅವನಲ್ಲಿ ಮಾನವೀಯತೆ ಇಲ್ಲ ಅಂತಂದ್ರೆ ಅದೆಲ್ಲವೂ ಸಹ ಏನು ಕಸದ್ ಸಮಾನನೇ ಅಲ್ವಾ? ಫಸ್ಟ್ ಮಕ್ಕಳಿಗೆ ಮಾನವೀಯ ಮೌಲ್ಯಗಳನ್ನ ಕಲಿಸ್ಬೇಕು. ನೋಡಿ, ಈ ಜಗತ್ತನ್ನು ಈ ನಾಟಕ ರಂಗದಲ್ಲಿ ನಿಮ್ಮ ನಿಮ್ಮ ಪಾತ್ರ ಭಗವಂತ ಏನ್ ಕೊಟ್ಟಿದ್ದಾನೆ ಅದನ್ನ ಆ ಕಾಲದ ಘಟ್ಟಕ್ಕೆ ಅದು ಪ್ರಾಮಾಣಿಕವಾಗಿ ಮಾಡಿ. ನಿಮ್ಮ ಆಸೆಗೆ, ದುರಾಸೆಗೆ, ನಿಮ್ಮ ಏನು ಚಿಂತನೆಗಳಿಗೆ, ನಿಮ್ಮ ಇಂದ್ರಿಯ ಸುಖಗಳಿಗೆ ಅದಕ್ಕೆ ವಿರುದ್ಧವಾಗಿ ನೀವು ಯಾವತ್ತೂ ನಡ್ಕೊಳಕ್ ಹೋಗ್ಬೇಡಿ. ಅದು ನಿಮ್ನ ನಾಶ ಮಾಡ್ದಿರಾ ಅದು ಬಿಡೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರ ಮನ್ಸಾದ್ರೂ ಬೇಜಾರ್ ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ನಿಮ್ಗೆ ಸರಿ ಅನ್ಸಿದ್ರೆ ನೀವು ತಿಳ್ಕೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ನೋಡಿ, ಏನಾರ ನಿಮ್ಗೆ ಸಂಶಯ ಇದೆಯಾ, ಇನ್ನೇನಾರ ಪ್ರಶ್ನೆ ಇದೆ ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ಉತ್ತರ ಹೇಳೋದಕ್ಕೆ ಮುಂದಾಗ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.